ಅಕ್ರಮ ಗಣಿಗಾರಿಕೆ ನಡೆಯುತ್ತಿದ್ರು ಕೈಕಟ್ಟಿ ಕುಳಿತ ಜಿಲ್ಲಾಡಳಿತ ಅನುಭವದಲ್ಲಿದ್ದು ಕೃಷಿ ಮಾಡುತ್ತಿದ್ರು ಜಮೀನಿಗೆ ಹೊಂದಿಕೊಂಡಂತೆ ಅಕ್ರಮ ಗಣಿಗಾರಿಕೆ ಗಣಿಗಾರಿಕೆಯಿಂದ ರೈತರ ಕೃಷಿ ಚಟುವಟಿಕೆಗೆ ತೀವ್ರ ತೊಂದರೆ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದ್ರು ಸಮಸ್ಯೆ ಕೊನೆಯಾಗಿಲ್ಲ ಹಲವಾರು ವರ್ಷಗಳಿಂದ ಅನುಭವದಲ್ಲಿರುವ ರೈತರು ಪಹಣಿ ಖಾತಾ ಮೊಟೇಷನ್ ಎಲ್ಲ ದಾಖಲೆ ಇದೆ ದಾಖಲೆ ಇದ್ದು ಪೋಡಿ ಮಾಡಲು ಅರ್ಜಿ ಕೊಟ್ಟು ಸುಸ್ತಾಗಿರೋ ರೈತರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಮಾಕೇನಹಳ್ಳಿ ಬಳಿ ಅಕ್ರಮ ಗಣಿಗಾರಿಕೆ ಜಮೀನಿನ ಪಕ್ಕದಲ್ಲಿ ಗಣಿಗಾರಿಕೆಗೆ ಪರ್ಮಿಷನ್ ಕೊಡ್ತಾರೆ ಆದರೆ ನಮ್ಮ ಅಹವಾಲುಗಳನ್ನು ಸ್ಪಂದಿಸುವುದಿಲ್ಲ ಅಧಿಕಾರಿಗಳನ್ನ ಕೇಳಿದರೆ ನಿಮ್ದು ಸರ್ಟಿಫೈ ಕಾಪಿ ಇಲ್ಲ ಅಂತಾರೆ ಉದ್ದೇಶ ಪೂರ್ವಕವಾಗಿ ದಾಖಲಾತಿಗಳನ್ನು ನಾಶ ಮಾಡಿದ್ದಾರೆ ದಾಖಲಾತಿಗಳನ್ನು ನೋಡಿಕೊಳ್ಳಿ ಜವಾಬ್ದಾರಿ ರೈತರದ್ದ ಅಧಿಕಾರಿಗಳದ್ದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಚೇರಿ ಮುಂದೆ ಅಕ್ರಮ ಖಂಡಿಸಿ ರೈತರ ಪ್ರತಿಭಟನೆ ಅಧಿಕಾರಿಗಳಿಗೆ ಅಕ್ರಮ ಸರಿಪಡಿಸಲು ಒಂದು ವಾರ ಟೈಮ್ ನೀಡಿದ ರೈತರು ಟೈಮ್ ಕೊಡ್ತೀವಿ ಅಕ್ರಮ ಸರಿಯಾಗದಿದ್ರೆ ನಿರಂತರ ಹೋರಾಟ ಮಾಡ್ತೀವಿ ರೈತ ಮುಖಂಡ ನಾರಾಯಣ ರೆಡ್ಡಿ ಆಕ್ರೋಶ ವೇದಮೂರ್ತಿ ಎನ್ ಎನ್ಕೆಎಸ್ ಟಿವಿ ಫೋರ್ ನ್ಯೂಸ್ ಬೆಂಗಳೂರು ಸರ್ ಸುಮಾರು ಎರಡು ಸಾವಿರದ ಹದಿನೈದರಲ್ಲಿ ಇಸುವಿನಲ್ಲಿ ಇವರೇ ಮಾಲೀಕರು ಅಂತೇಳಿ ಗಣಿಗಾರಿಕೆ ನಡೆಸೋವ್ರು ಅಲ್ಲಿ ಕ್ರಷರ್ನ ಕೂರಿಸ್ಕೊಳ್ಳೋದಕ್ಕೆ ಮತ್ತು ನಮ್ಮ ಲಾರಿ ಓಡಾಟಕ್ಕೋಸ್ಕರನ ನಿಮ್ಮ ಜಮೀನು ಬೇಕು ನಿಮಗೆ ವರ್ಷ ವರ್ಷ ನಾವು ಬಾಡಿಗೆನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಗ್ರಿಮೆಂಟ್ ಮಾಡ್ಕೊಂಡು ಆ ಜಮೀನಿನ ಒಳಗಡೆ ಬರ್ತಾರೆ ಎರಡು ಎಕರೆ ಪ್ರದೇಶದಲ್ಲಿ ಗಣಿಗಾರಿಕೆ ನಡೆದು ಕ್ಲಶ್ಟರ್ನ ಕೂರಿಸ್ಕೊಳ್ತಾರೆ ಇನ್ನು ಉಳಿಕೆ ಒಂದು ಎಕರೆ ಪ್ರದೇಶದಲ್ಲಿ ಓಡಾಡ್ತಾ ಇರ್ತಾರೆ ಪಕ್ಕದಲ್ಲಿ ಇವರಿಗೆ ಅದೇ ಸರ್ವೆ ನಂಬರ್ ಗೋಮಾಳ ಜಮೀನು ಭಾಳ ಯಥೇಚ್ಛವಾಗಿರ್ತಕ್ಕಂಥ ಗೋಮಾಳ ಜಮೀನು ಸುಮಾರು ಒಂದು ಅರವತ್ತು ಎಕರೆ ಎಪ್ಪತ್ತೆಕರೆ ಇದ್ರಂತಿರೋಂಥದ್ದು ಅದರಲ್ಲಿ ನಾಲ್ಕು ಎಕರೆ ಸರ್ವೆ ನಂಬರ್ ನಲವತ್ತೇಳರಲ್ಲಿ ಒಂದು ವೆಂಕಟೇಶಪ್ಪ ಅನ್ನೋರಿಗೆ ಮಂಜೂರಾತಿ ಆಗಿರ್ತದೆ ವೆಂಕಟನರಸರೆಡ್ಡಿ ಅನ್ನೋರಿಗೆ ಮಂಜೂರಾತಿ ಆಗಿರ್ತದೆ ತದನಂತರನ ಅವರು ತೀರ್ಕೊಂಡಾದ ಮೇಲೆ ನಮ್ಮ ರೈತರುಗಳ ತಂದೆಯವರ ಹೆಸರಿಗೆ ಎಮ್ ಆರ್ ಆಗಿ ಇದೇ ಕಾಂಪಿಟೆಂಟ್ ರೆವೆನ್ಯೂ ಅಥಾರಿಟಿಸ್ ಗಳನ್ನ ಮಾಡ್ಕೊಂಡು ಕೊಡ್ತಾರೆ ಇವರು ತಂದೆಯವರು ತೀರ್ಕೊಂಡಾದ್ಮೇಲೆ ಎರಡ್ ಸಾವಿರದ ಹದಿನೆಂಟರಲ್ಲಿ ರೆವೆನ್ಯೂ ಇವರು ಯಾರೀ ಅಸಿಸ್ಟೆಂಟ್ ಕಮಿಷನರ್ ದೊಡ್ಡಬಳ್ಳಾಪುರ ಅವರು ಇವರೇ ಆದೇಶ ಮಾಡ್ಕೊಂಡು ಕೊಟ್ಟು ರೈತರ ಹೆಸರುಗಳಿಗೆ ಪಾಣಿನ ಕುರಿಸಿದಾರೆ ಅವರ ಹೆಸರಿಗೆ ಎಮ್ ಆರ್ ಆಗಿದೆ ಸುಮಾರು ಆರು ಏಳು ದಶಕಗಳಿಂದ ಇವ್ರ ಹೆಸರಿಗೆ ಖಾತೆ ಪಾಣಿಗಳು ಬರ್ತಾ ಇದಾವೆ ಇದೇ ತರ ಸರ್ವೆ ನಂಬರ್ ನಲವತ್ತೆಂಟರಲ್ಲೂ ಅಷ್ಟೇನೇನೆ ಈಗ ಸರ್ಕಾರದವರು ನಾವು ಎಸ್ ಸಿ ಎಸ್ ಟಿ ವಿಶೇಷವಾದ ಸೌಲತ್ಗಳನ್ನ ಕೊಡ್ತೀವಿ ರಿಸರ್ವೇಶನ್ ಕೊಡ್ತೀವಿ ಆಮೇಲೆ ಅವರಿಗೆ ವಿಶೇಷವಾದ ಸೌಲತ್ಗಳನ್ನ ಕೊಡ್ತೀವಿ ಅಂತಂತಾರೆ ಅಲ್ಲಿ ಎಸ್ ಸಿ ಎಸ್ ಮಂಜೂರದಾಗಿರ್ತಕ್ಕಂಥ ಒಂದು ಜಮೀನು ಅದರಲ್ಲಿ ಎಂಟು ಎಕರೆ ಜಮೀನು ಸುಮಾರು ಒಂದು ಮೂವತ್ತು ಜನ ಕುಟುಂಬ ಸದಸ್ಯರಿದ್ದಾರೆ ಅವರು ತೀರ್ಕೊಂಡಾದ್ಮೇಲೆ ಅವರ ಹೆಂಡತಿಯವರ ಹೆಸರಿಗೆ ಮಾರ್ ಆಗಿದೆ ಈಗ್ಲೂನು ಅಷ್ಟೇ ಎಂಟು ಎಕರೆ ಜಮೀನು ಅವರ ತಂದೆಯವರ ಹೆಸರುಗಳಲ್ಲಿ ಈಗಲೂ ಸಹ ಅದರಲ್ಲಿ ನಮಗೆ ಪೋಡಿ ದುರಸ್ತಿ ಮಾಡಿ ಕೊಡಬೇಕು ಅಲ್ಲಿ ಅದು ಗಣಿಗಾರಿಕೆ ನಡೆಸೋದಕ್ಕೆ ಫಲವತ್ತಾಗಿರೋ ಜಮೀನು ಅಂತೇಳಿ ಈಗ ಗೊತ್ತಾಗಿರೋದ್ರಿಂದನ ಅಲ್ಲೇನ್ ಮಾಡ್ತಾ ಇದ್ರೆ ಇತ್ತೀಚೆಗೆ ಗಣಿಗಾರಿಕೆ ಬಂದವರಿಗೆಲ್ಲ ಕರೆಕ್ಟ್ ಆಗಿ ಸ್ಕೆಚ್ ಮಾಡಿ ಮಾರ್ಕ್ ಮಾಡಿ ಸರ್ಕಾರದವರು ಪರವಾನಗಿ ಕೊಡ್ತಾರೆ ಲೀಸ್ ಗಳು ಕೊಡ್ತಾರೆ ಆದ್ರೆ ಆ ಲೀಸ್ ಕೊಡೋಕ್ಕಿಂತ ಮೊದಲು ರೈತರಿಗೆ ಮಂಜೂರಾಗಿರ್ತಕ್ಕಂಥ ಜಮೀನ ಗುರುತಿಸಿ ಆ ಜಮೀನ ಹೊರತುಪಡಿಸಿ ಇನ್ನ ಪಕ್ಕದ ಜಮೀನುಗಳಿಗೆ ಕೊಡಬೇಕಾಗಿತ್ತು ರೈತರು ಜಮೀನುಗಳಿಗೂ ಅವರೇ ಬಂದು ಕೂತ್ಕೊಂತಾರೆ ರೈತರುಗಳು ನಮ್ಮ ಹೆಸರಿಗೂ ಖಾತೆ ಪಣಿ ಅಂತ ಹೇಳಿದ್ರೆ ನಿಮ್ದೆಲ್ಲಿ ಪೋಡಿ ಆಗಿಲ್ಲ ಸ್ಕೆಚ್ ಆಗಿಲ್ಲ ಆಮೇಲೆ ನಿಮ್ದು ಒರಿಜಿನಲ್ ಮಂಜೂರಾತಿ ರೆಕಾರ್ಡ್ಸ್ಗಳು ನಮ್ಮ ಆಫೀಸ್ ನಲ್ಲಿ ಕಚೇರಿಯಲ್ಲಿ ಲಭ್ಯ ಇಲ್ಲ ಅಂತ ಹೇಳ್ತಾರೆ ಲಭ್ಯ ಇಲ್ಲ ಅಂತ ಹೇಳಿ ಹೇಳಿದ್ರೆ ನಾವು ಹೋಗಿ ಅದನ್ನ ಹಿಫಾರಸತ್ ಮಾಡಕ್ ಸಾಧ್ಯ ತಹಸೀಲ್ದಾರ್ಗು ಇದನ್ನ ಕೊಟ್ಟಿದೀವಿ ಅಸಿಸ್ಟೆಂಟ್ ಕಮಿಷನರ್ ಅವ್ರಿಗೂ ಹೋಗಿದೀವಿ ಆಮೇಲೆ ಡಿ ಸಿ ಅಷ್ಟೇ ಅಷ್ಟೇ ಸಾಕಷ್ಟು ನಾಲ್ಕೈದು ಸಲ ಬಂದು ಕೊಟ್ಟಿದೀವಿ ಯಾವುದೇ ರೀತಿಯಂತ ಕ್ರಮ ಇದುವರೆಗೂ ತಗೊಂಡಿಲ್ಲ ತಗೊಳ್ತೀವಿ ತಗೊಳ್ತೀವಿ ಅಂತ ಆಶ್ವಾಸನೆನೇ ಹೇಳ್ತಾ ಇದಾರೆ ನಮಗೆ ಒಂದು ವಾರ ಟೈಮ್ ಕೊಡಿ ಎರಡು ವಾರ ಟೈಮ್ ಕೊಡಿ ಅಂತಾನೆ ಕೇಳ್ತಿದ್ದಾರೆ ರೀಜನಲ್ ಕಮೀನರ್ಗೆ ಇಲ್ಲಿ ಅಪೀಲ್ ಏನೂ ಇಲ್ಲ ಇಲ್ಲಿ ಅಪಿ ರೀಜನಲ್ ಕಮಿಷನರ್ಗೆ ಹೋಗಿ ನಮ್ಮ ರೈತ ಕಂಡ ಸಂಘಟನೆ ಕಡೆಯಿಂದ ರೈತರು ಕಡೆಯಿಂದ ಕೊಟ್ಟಾಗ ನಾವು ನಿಮಗೆ ಖಂಡಿತ ಮಾಡ್ಕೊಂಡು ಕೊಡ್ತೀವಿ ಇಷ್ಟು ವರ್ಷದಿಂದ ನಿಮಗೆ ಖಾತೆ ಪಣ ಎಲ್ಲ ಓಡಿದೆ ಸೂಕ್ತವಾಗಿ ನೀವು ತುರ್ತಾಗಿ ಕ್ರಮ ತಗೊಳ್ಳಿ ಅಂತೇಳಿ ಇವರು ಒಂದು ಲೆಟರ್ನೂ ಸಹ ಫಾರ್ವರ್ಡ್ ಮಾಡಿದ್ದಾರೆ ಅದೆಲ್ಲ ಮಾಡಿ ಎಲೆಕ್ಷನ್ಗಿಂತ ಮುಂಚೆ ಎಲೆಕ್ಷನ್ ಆಗ್ತಿದ್ದಂಗೆ ಇನ್ನೊಂದು ಕಂಪ್ಲೀಟು ಬ್ಯೂರೋಕ್ರಸಿನೇ ಇಟ್ ಆಸ್ ಕಮ್ ಟು ಸ್ಟ್ಯಾಂಡ್ ಸ್ಟಿಲ್ ಸರ್ ನೆಲಮಂಗಲ ತಾಲೂಕು ಮೂಕೇನಹಳ್ಳಿ ಮಾಕೇನಹಳ್ಳಿ ಅಂತ ಹೇಳ್ಬಿಟ್ಟು ಒಂದು ಗ್ರಾಮ ಆ ಗ್ರಾಮದಲ್ಲಿ ಸುಮಾರು ಒಂದು ಐವತ್ತೈದು ಎಕರೆ ಜಮೀನು ಇರುತ್ತೆ ಗೋಮಳ ಅದರಲ್ಲಿ ನಮ್ಮ ರೈತರು ನಲವತ್ತೇಳು ನಲವತ್ತೆಂಟು ಸರ್ವೆ ನಮ್ಮ ಇಬ್ಬರು ರೈತರು ಸುಮಾರು ವರ್ಷಗಳಿಂದ ಇವರು ಅನುಭವದಲ್ಲಿದ್ದಾರೆ ಹಾಗೂ ಮತ್ತೆ ಇವ್ರದ್ದು ಪಾಣಿ ಖಾತ ಎಲ್ಲ ಬಂದಿದೆ ಒಂದು ಕಾರಣ ಏನು ಹೇಳ್ತಾರೆ ಅಂದರೆ ನಿಮ್ಮದು ಸರ್ಟಿಫೈ ಕಾಪಿ ಇಲ್ಲ ಸರ್ಟಿಫೈ ಕಾಪಿ ಇಲ್ಲ ಅಂತ ಇದ್ರ ಉದ್ದೇಶ ಹಿಂದೆ ಏನಿದೆ ಅಂದರೆ ಇವ್ರದ್ದು ಅಲ್ಲಿ ಒಂದು ಗಣಿಗಾರಿಕೆ ಮಾಡ್ತಾ ಈ ಜಮೀನು ಪಕ್ಕದಲ್ಲಿ ಆ ಗಣಿಗಾರಿಕೆಗಳಿಗೆ ಉದ್ದೇಶ ಪೂರ್ವಕವಾಗಿ ದಾಖಲೆಗಳನ್ನ ಹೆಚ್ಚಿಬಿಡ್ತಾರೆ ಅಂದ್ರೆ ಅದನ್ನ ಅರ್ಧ ಹಾಕೋದು ಇನ್ನೊಂದು ಮತ್ತೊಂದು ಏನೋ ಮಾಡಿದ್ದಾರೆ ನಮ್ಗೆ ಅದೆಲ್ಲ ಕಾನೂನು ನಿಮ್ಮ ಅಧಿಕಾರಿಗಳು ನಿಮ್ಮ ಆಫೀಸಲ್ಲಿ ಇರ್ತಕ್ಕಂಥ ದಾಖಲೆಗಳು ಅದು ನಿಮ್ಮ ಸಂಪೂರ್ಣ ಜವಾಬ್ದಾರಿ ನಮ್ಮಲ್ಲಿ ಏನಾಗಿದೆ ಇವತ್ತು ಖಾತಾ ಇದೆ ಪಾಣಿ ಇದೆ ಮಿಟೇಶನ್ ಇದೆ ಎಲ್ಲ ಸ್ಕೆಚ್ ಇದೆ ಎಲ್ಲ ನಮ್ಮ ಹತ್ರ ಇರೋವಾಗ ಇನ್ನು ಉಳಿದಿದ್ದು ನೀವು ಬಿಟ್ಕೊಂಡಿದ್ದೀರೋ ತಿನ್ನಾಕಿದ್ದೀರೋ ನೀವೇನು ಮಾಡಿದ್ರೆ ನಮ್ಗೆ ಅದು ಅವಶ್ಯಕತೆ ಇಲ್ಲ ನಮ್ಮ ಜಮೀನು ಸುಮಾರು ವರ್ಷಗಳಿಂದ ಪೋಡಿ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಅರ್ಜಿಗಳೆಲ್ಲ ಕೊಟ್ಟಿದ್ದೀವಿ ಮತ್ತೆ ಬೆಂಗಳೂರು ಆಯುಕ್ತರು ಅಂದರೆ ಕಮಿಷನರು ಈ ಒಂದು ಡಿ ಸಿ ಮೇಲೆ ಒಬ್ರು ಕಮಿಷನ್ ಇರ್ತಾರೆ ಆಯುಕ್ತರು ಅಂತ ಡಬಲ್ ರೋಡಲ್ಲಿ ಅವ್ರಿಗೂ ಒಂದು ಅರ್ಜಿ ಕೊಟ್ಟಿದ್ದೀವಿ ಅವರು ಇಮ್ಮಿಡಿಯೇಟ್ಲಾಗಿ ನೀವು ಇದು ಮಾಡಿ ಅಂತ ಹೇಳಿಬಿಟ್ಟು ನಿಮಗೆ ಲೆಟರ್ ಕೊಟ್ಟಿದ್ದಾರೆ ಆದ್ರೂ ಸುಮಾರು ಆರು ತಿಂಗಳ ಮುಂಚೆ ನೆಲಮಂಗಲದಲ್ಲಿ ಒಂದು ಮೀಟಿಂಗ್ ಮಾಡಿದ್ರು ಆ ಮೀಟಿಂಗಲ್ಲಿ ನಾವು ಒಂದು ತಿಂಗಳೊಳಗೆ ನಾವು ಮಾಡ್ತೀವಿ ಅಂತ ಹೇಳಿದ್ರು ಮಾಡಿಲ್ಲ ಅದಕ್ಕೆ ಇವತ್ತು ನಾವಿಲ್ಲಿ ಬಂದು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಒಂದು ವಾರ ಗಡು ಕೊಡ್ತೀವಿ ಒಂದು ವಾರದೊಳಗಡೆ ಅವ್ರ ಏನು ಮಾಡಿಲ್ಲ ಅಂದ್ರೆ ಇಲ್ಲೇ ಪೆಂಡಲ್ ಹಾಕೊಂಡು ಇಲ್ಲೇ ಅಡುಗೆ ಮಾಡ್ಕೊಂಡು ನಾವು ಇಲ್ಲೇ ದನ ಮಾಡ್ಕೊಂಡು ಒಡ್ಕೊಂಡು ಇಲ್ಲೇ ಮೇವು ಹಾಕೊಂಡು ಡಿ ಪಿ ಆಫೀಸ್ ಮುಂದೆಗಡೆನೆ ಕಾಂಪೌಂಡ್ ಒಳಗಡೆ ಮುಷ್ಕರ ಮಾಡ್ಕೊಂಡು ನಮ್ಗೆ ರೆಕಾರ್ಡ್ ಆಗೋವರೆಗೂ ನಾವು ಇಲ್ಲೇ ಇರ್ತೀವಿ ನಮ್ಗೆ ಕುಂಬಿನರ್ಸಿಮಯ ಆಮೇಲೆ ಶ್ರೀನಿವಾಸ್ ಇವ್ರಿ ಪ್ಲೇಸ್ ಬರ್ತಾ ಇದೆ ಆ ಜಮೀನು ಪಕ್ಕದಲ್ಲಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಅವ್ರಿಗೆ ಅನುಕೂಲ ಮಾಡ್ಕೊಡೋ ಉದ್ದೇಶದಿಂದ ಇವ್ರನ್ನ ಅಲ್ಲಿ ಹೋದ್ರೆ ಗಲಾಟೆ ಮಾಡೋದು ಎತ್ತಂಗಡಿ ಮಾಡೋದು ಗೊತ್ತಲ್ಲ ನಿಮ್ಗೆ ಈಗ ರೈತರು ಜಮೀನು ಇದು ಮಾಡಿದ್ದಾರೆ ಈಗ ನಿಮಗೂ ಎಲ್ಲ ಗೊತ್ತಿದೆ ಈ ಬಳ್ಳಾರಿ ಗಣಿಗಳೇನ್ ಮಾಡಿದ್ರು ಅಂದ್ರೆ ಅದೇ ತರನೇ ನೆಲಮಂಗಲದಲ್ಲೂ ಗಣಿಗಾರ ಗಣಿಯ ದಂಡಿಗಳು ಅಕ್ರಮ ಮಾಡ್ತಾ ಇದ್ದಾರೆ ಯಾವುದೇ ಲೈಸೆನ್ಸ್ ಇಲ್ಲ ಇನ್ನೊಂದಿಲ್ಲ ಸರ್ಕಾರಿ ಗೋಮಾ ಮಾಡ್ತಾ ಇರೋದು ಎಲ್ಲಾ ರೈತರಿಗೂ ಈಗಾಗಲೇ ಪೋಡಿ ಮಾಡಿಕೊಟ್ಟಾರೆ ಐವತ್ತೈದು ಎಕರೆ ಈ ಇಬ್ಬರು ಮಾತ್ರ ನಾಲ್ಕು ಅಧಿಕಾರಿಗಳಿಗೆ ಮಾಡ್ತೀವಿ ಅದನ್ನ ನೋಡ್ತೀವಿ ಅದು ವಜಾ ಮಾಡಬೇಕು ಇದು ಇಲ್ಲಿಗಲ್ಲೋ ರೆಕಾರ್ಡ್ ಅಂತ ಏನೋ ಒಂದು ಪಾರೈಕೆ ಉತ್ತರ ಕೊಡ್ತಾರೆ ಅಷ್ಟೊಂದು ಕಮಿಷನ್ ನಾಪತ್ತೆ ಆಗಿರೋ ಕಡತನ ಮರುಸ್ಥಾಪನೆಗೆ ಏನಾದ್ರು ಅರ್ಥಕೊಂಡಿದ್ರೆ ಇನ್ನು ಉಳಿದ ವಿಷಯ ಪೂರ್ತಿ ಇದನ್ನ ನಮ್ಮ ಕ್ರಿಶ್ಚನ್ ಅವರು ನಮ್ಮ ವಕೀಲರು ಅದಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಾರೆ ನನ್ನ ಹೆಸರು ವಿ ಆರ್ ನಾರಾಯಣ ರೆಡ್ಡಿ ಅಂತ ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರು ಭ್ರಷ್ಟಾಧಿಕಾರಿಗಳಿಗೆ ರೈತರ ಜಮೀನನ್ನು ಕೋಡಿ ಮಾಡದ ಪ್ರಶ್ನೆ ಕೋಡಿ ಮಾಡದ ಭ್ರಷ್ಟಾಧಿಕಾರಿಗಳಿಗೆ ರೈತರ ಜಮೀನುಗಳನ್ನು ಹೀಗೆ ನಾವು ಬೇಕೇ ಬೇಕು ಬೇಕು ಬೇಕೇ ಬೇಕು ಬೇಕು

ಪೋಡಿ ಮಾಡದ ಅಧಿಕಾರಿಗಳಿಗೆ ಅಕ್ರಮ ಗಣಿಗಾರಿಕೆಯನ್ನು ನಿಲ್ಲಿಸದ ಅಧಿಕಾರಿಗಳಿಗೆ ಅಕ್ರಮ ಗಣಿಗಾರಿಕೆ ಮಾಡದ ಅನುವು ಮಾಡಿಕೊಟ್ಟ ಭ್ರಷ್ಟಾಧಿಕಾರಿಗಳಿಗೆ ಇದ್ದರು ಪೋಡಿ ಮಾಡದೆ ಸತಾಯಿಸುತ್ತಿರುವ ಅಧಿಕಾರಿಗಳಿಗೆ ರೈತರ ಎಲ್ಲಾ ದಾಖಲೆಗಳಿದ್ದರೂ ಸರ್ಕಾರ ಆಫೀಸ್ ಅಂತೆ ಆಫೀಸ್ ಡಿಸಿ ಆಫೀಸ್ ಅಂತೆ ಬೇಕು ಬೇಕು ರೈತರ ಹೋರಾಟಕ್ಕೆ ರೈತರ ಹೋರಾಟಕ್ಕೆ ರೈತರು ಆದೇಶ್